ಎಲ್ಲಿಂದ ಬಂದಿದ್ದೀರಾ?
ಬೊಮ್ಮನಹಳ್ಳಿ, ರೂಪೇನಗರ. ನಾವು ಒಂದು ನಲವತ್ತೈದು ವರ್ಷ, ನಾನು ಹುಟ್ಟಕ್ಕೆ ಮುಂಚೆಯಿಂದನೂ ಅಮ್ಮ ಕರ್ಕೊಂಡು ಬರ್ತಾ ಇದ್ರು. ಈಗ ಅಮ್ಮ ಸ್ವಲ್ಪ ಏಜ್ ಆಗಿದೆ, ಹಾಗಾಗಿ ಅವ್ರ ಮನೇಲಿ ಇರ್ತಾರೆ. ಬಟ್ ನಾವಂತೂ ಇವತ್ತವರೆಗೂ ಬರ್ತಾನೆ ಇದ್ದೀವಿ. ಹಾಂ, ಇವಾಗ ಬೊಮ್ಮನಹಳ್ಳಿಂದನೂ ತುಂಬ ಜನನ ಕರ್ಕೊಂಡು ಬಂದ್ವಿ, ತುಂಬ ಒಳ್ಳೇದಾಗಿದೆ. ನಾವೇನು ಅನ್ಕೋತೀವೋ ಅದಾಗುತ್ತೆ, ಆಗಿದೆ. ಮತ್ತು ಇನ್ನೊಂದು, ನಾವು ಹೇಳಿನೇ ಹೇಳಂಗಿಲ್ಲ. ಇಲ್ಲಿ ಬಂದರೆ ನಾವು ಮನ್ಸಲ್ಲಿ ಇಟ್ಕೊಂಡು ನಾವು ಕುತ್ಕೋಬೇಕು. ಅಪ್ಪ ಕರೆಯುತ್ತೆ, ನಾವು ಕರೆದಾಗ ನಮ್ಮದು ನಿಜ ಆಗಿದ್ರೆ ನಾವು ಎದ್ದೋಗಿ ಅಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಷ್ಟೆ. ಈಗ ನಮ್ಗೆ ನಮ್ಗೆ ತಪ್ಪು ಅನ್ಸಿದ್ರೆ ನಾವು ಹಂಗೆ ಹೋಗಂಗೆ, ನಮ್ಮ ಪ್ರಶ್ನೆನೇ ಅಲ್ಲ ಅದು. ಈಗ ನಮಗೆ ಅದು ಕರೆಕ್ಟು. ಇವಾಗ ಅಪ್ಪ ಯಾವ ರೀತಿ ಕರೀತದೆ ಅಂತ ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ದಿರ ಕನ್ಫ್ಯೂಸ್ ಆದರೆ ಅದು ಅಪ್ಪನ ತಪ್ಪಿರಲ್ಲ. ನಾವು ನೀಟಾಗಿ ಇವಾಗ ನಮ್ಮ ಫ್ಯಾಮಿಲಿ ಬಗ್ಗೆ ಬಂದಿದ್ದೀವಾ, ಇಲ್ಲ ಮನೆದ್ರ ಬಗ್ಗೆ ಬಂದಿದ್ದೀವಾ, ಇಲ್ಲ ಮಕ್ಕಳು, ಇಲ್ಲ ಹಣಕಾಸು ವ್ಯವಹಾರ, ಏನೋ ನಮ್ಗೆ ಏನು ಪ್ರಾಬ್ಲಮ್ ಇರುತ್ತೋ ನಾವು ಮನ್ಸಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ರೆ ಯಾವ ಈ ಖಂಡಿತವಾಗಿ ಎಲ್ಲ ಆಗಿದೆ, ಮುಂದೆನೂ ಆಗುತ್ತೆ ಅಂತ ಒಂದು ಅನ್ಕೊಂತೀನಿ. ಮತ್ತೆ ಒಂದು ನಾನು ಅನ್ಕೊಂಡು ಸಕ್ಸಸ್ ಆಗಿದೆ. ಫಸ್ಟು ನನ್ನ ಮಗಳು, ನನಗೆ ಫಸ್ಟ್ ಹೆಣ್ಮಗು ಬೇಕು ಅಂತ ಕೇಳ್ಕೊಂಡಿದ್ದೆ. ಹಂಗಾಗಿ ನನ್ನ ಮಗಳು ಅಲ್ಲಿದ್ದ ನನ್ನ ಮಗಳು. ಮತ್ತೆ ಆಮೇಲೆ ಅಪ್ಪನೇ ತಿರ್ಗಾ ಹೆಣ್ಣು ಹೆಣ್ಣು ಅಂದ್ಬಿಡಮ್ಮ ಅಂತೇಳಿ ತಿರ್ಗಾ ಗಂಡು ಮಗು ಬೇಕು ಅಂತ ನನ್ನ ಮಗ ಹುಟ್ಟಿದ್ದಾನೆ. ಮನೆ ಕಟ್ಟಿದ್ದೀನಿ, ಫ್ಯಾಮಿಲಿ ಚೆನ್ನಾಗಿದೆ. ಸ್ವಲ್ಪ ಮಧ್ಯದಲ್ಲೇನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದು ದೇವ್ರ ಮೇಲೆ ಸಮಸ್ಯೆ ಅಲ್ಲ. ಆ ಸಮಸ್ಯೆನೂ ನಾನು ಬಗೆಹರಿಸ್ಕೊಡ್ತೀನಿ ಅಂತ ಅದನ್ನು ಇವತ್ತು ಇಷ್ಟು ಚೆನ್ನಾಗಿ ನಿಂತಿದ್ದೀನಿ ಅಂದ್ರೆ ಅಪ್ಪನೇ.
ತುಂಬ ಏನನ್ಸುತ್ತೆ ಮೇಡಮ್ ಇಲ್ಲಿ ಬಂದಾಗ ಬದಲಾವಣೆಗಳು ಮತ್ತೆ ಇಲ್ಲಿ ವಾತಾವರಣ, ಪೀಸ್ಫುಲ್ ಜಾಗ ಇದೆಲ್ಲ?
ನನಗೆ ಇಲ್ಲಿ ಬಂದೆ ಅಂದ್ರೆ ಎಷ್ಟೋ ಸಮಾಧಾನ, ಒಟ್ ಎಷ್ಟೋ ಬೇಜಾರು, ಎಷ್ಟು ಟೆನ್ಷನ್ ಇಂದ ಬರ್ತೀವಿ, ಪೂರ್ತಿ ಕೂಲಾಗಿ ಮನೆಗೆ ಹೋಗ್ತೀವಿ.
ಹೊಸದಾಗಿ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೊಸ್ದಾಗಿ ಬರೋರ್ಗೆ ಫಸ್ಟ್ ನಂಬಿಕೆಯಿಂದ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರ ನಂಬಿಕೆ ಇಲ್ದಿರ ಸುಮ್ಮನೆ ಹೋಗೋದಾ ಬೇಡವಾ ಅಂತ ಎಲ್ಲ ಬಂದು ಅಪ್ಪನ ಮೇಲೆ ತಪ್ಪು ಮಾತಾಡೋದು ತಪ್ಪು. ಬಟ್ ನಾವು ನಂಬಿಕೆಯಿಂದ ಬಂದ್ರೆ ಹಾಗೆ ಆಗತ್ತೆ. ಇವಾಗ ನಾನೇ ಸುಮಾರು ಇಲ್ಲ ಅಂದ್ರೂ ಎಷ್ಟೋ ಜನಗಳನ್ನ ಕರ್ಕೊಂಡು ಬಂದಿದ್ದೀನಿ. ಅವರು ನನಗಿಂತ ಅವ್ರು ಹೇಳ್ತಾರೆ ಇವಾಗ, ಸರ್ಸು ನೀನು ಕರ್ಕೊಂಡು ಹೋದೆ ನಂಗೆ ತುಂಬ ಒಳ್ಳೇದಾಗಿದೆ, ಈಗ ಮಕ್ಕಳು ಸ್ಕೂಲು ಫ್ರೀ ಸೀಟ್ ಸಿಕ್ಕಿಲ್ಲ ಅನ್ನೋರಿಗೆಲ್ಲ ಬಂದು ಎರಡೇ ವಾರ ಒಂದೇ ವಾರಕ್ಕೆ ಸಿಕ್ ಸಿಕ್ಕಿದೆ. ಮತ್ತೆ ಏನೋ ನಮ್ಮ ಮನೇಲೇನೆ ನಮ್ಮ ನಾದ್ನಿ ಗಂಡಂಗೆ ಬ್ಲಡ್ ಕಕ್ತಾ ಇದ್ರು ಅವರು. ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ಇಪ್ಪತ್ತು ಒಂದು ದಿನ ಇಲ್ಲಿ ಸ ಕರ್ಕೊಂಡು ಬಂದ್ಮೇಲೆ ಅವ್ರು ಇವಾಗ ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಹಂಗೆ ನಮ್ಮ ಅನುಭವದಲ್ಲೂ ತುಂಬ ಕಷ್ಟಗಳೆಲ್ಲ ಬಗೆಹರಿಸಿದೆ ದೇವರು.
ಓಕೆ, ತುಂಬ thank you thank you.
ಹಾಗೆ.